ಕೇಂದ್ರ ಸರ್ಕಾರವು ಉದ್ಯೋಗ ಖಾತ್ರಿಯಡಿ 1.5 ತಿಂಗಳಿನಿಂದ ಕೂಲಿ ಕೆಲಸ ಮಾಡಿದ ಕೂಲಿಯ ಹಣವನ್ನು ಬಿಡುಗಡೆ ಮಾಡದೆ ಕೃಷಿ ಕೂಲಿಕಾರರ ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದ್ದು, ಕೂಡಲೇ ಬಾಕಿ ಕೂಲಿ ಹಣ ಬಿಡುಗಡೆ ಮಾಡಿ ತುರ್ತಾಗಿ ಕೆಲಸ ಕೊಡಬೇಕು ಅಂತ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಕೂಲಿ ಹಣ ಬಿಡುಗಡೆ ಕೂಲಿಕಾರರನ್ನ ಸಾಲದ ಕೂಪಕ್ಕೆ ದೂಡಿದೆ. ಇದು ಕೇಂದ್ರ ಸರ್ಕಾರ ಕೂಲಿಕಾರರ ಪರವಲ್ಲ ಎಂಬ ನಿಲುವನ್ನ ತೋರುತ್ತದೆ ಅಂತ ದೂರಿದರು. ಮಂಡ್ಯ ಜಿಲ್ಲಾ ಪಂಚಾಯಿತಿಯ ನೂತನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾವು ಅಧಿಕಾರ ವಹಿಸಿಕೊಂಡಾಗಿನಿಂದ ಉದ್ಯೋಗ ಖಾತ್ರಿಯಡಿ ಕೆಲಸ ನೀಡಲು ನೆಪವೊಡ್ಡಿ ಕೂಲಿಕಾರರನ್ನ ಕಡೆಗಣಿಸ್ತಾ ಇದ್ದು, 100 ದಿನಗಳ ಕೆಲಸಕ್ಕೆ ಆಘಾತವನ್ನ ಉಂಟು ಮಾಡಿದ್ದಾರೆ. ಕೂಡಲೇ ಕೆಲಸ ಕೊಡಬೇಕು, ಇಲ್ಲವಾದಲ್ಲಿ ಹೋರಾಟವನ್ನು ನಡೆಸಲಾಗುತ್ತೆ ಅಂತ ಎಚ್ಚರಿಸಿದರು.
MSP ಇಲ್ಲದೆ, ವೈಜ್ಞಾನಿಕ ಬೆಲೆ ಇಲ್ಲದೆ, ಅವರು ಬೆಳೆದಂಥ ಬೆಳೆಗೆ ಒಂದು ಬೆಲೆ ಸಿಗಲಾರ್ದೇ ಬದುಕ್ತಾ ಇರುವಂಥ ಈ ಸಂದರ್ಭದಲ್ಲಿ ಅವರು ಸಂಭ್ರಮ ಮಾಡಿದ್ದಾರೆ. ಅವರ ಪಕ್ಷದವರು ಕೇಂದ್ರ ಸರ್ಕಾರದಲ್ಲಿ ಕನಿಷ್ಠ MSP ಬೇಕು ಅಂತ ಹೇಳಿ 3 ತಿಂಗಳಿಂದ ಅಲ್ಲಿಯ ಒಬ್ಬ ರೈತ ನಾಯಕರು ಉಪವಾಸ ಮಾಡ್ತಾಯಿದ್ರು, ಅದ್ರ ಬಗ್ಗೆ ಗಮನ ಹಾಕಲಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡಿ ವೈಜ್ಞಾನಿಕವಾದ ಒಂದು ಬೆಲೆ ಬೇಕು, MSPಯನ್ನು ಕೊಡಬೇಕು ಅನ್ನುವಂಥ ಕೇಳುವಂಥ ವ್ಯವಧಾನವನ್ನು BJP ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಮಾಡಿಲ್ಲ. ಇಲ್ಲಿ ಬಂದು ಸಂಭ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಅಪಹಾಸ್ಯ ಅಂತ ನಾನಾದರೂ ಭಾವಿಸ್ತೇನೆ. ಅಂಥ ಒಂದು ಇದನ್ನು ಮಾಡೋದ್ರ ಬದಲು ಮೊದಲು ರೈತ ಪರವಾದಂಥ, ಕೂಲಿಕಾರರ ಪರವಾದಂಥ ನೀತಿಗಳು ಜಾರಿ ಆಗಲಿಕ್ಕೆ ಸರ್ಕಾರವನ್ನು ಒತ್ತಾಯ ಮಾಡಲಿ ಒಂದು ವಿರೋಧ ಪಕ್ಷದ ನಾಯಕರಾಗಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾನೇನೆ. ಎರಡನೇದಾಗಿ VV ಏನು 9 VVಗಳನ್ನು ರದ್ದು ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ ತಗೊಂಡಿರುವಂಥ ನಿಲುವು ಸರಿಯಾದಂಥ ಕ್ರಮ ಅಲ್ಲ. ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಜಾರಿ ಮಾಡಬೇಕು, ಕೇಂದ್ರೀಕರಣ ಅಲ್ಲ ಮಾಡಬೇಕಾಗಿರೋದು. ವಿಕೇಂದ್ರೀಕರಣ ವ್ಯವಸ್ಥೆ ಮೂಲಕ ಎಲ್ಲರಿಗೂ ವಿದ್ಯಾಭ್ಯಾಸವನ್ನು ಸಿಗಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಲಾರ್ದೇನೆ ಕೇಂದ್ರೀಕರಣ ವ್ಯವಸ್ಥೆಯನ್ನು ಮಾಡಬಾರ್ದು. BJPಯವರು ಹಿಂದೆ ಅವರ ಸರ್ಕಾರದಲ್ಲಿ ಅವರ ಒಂದು ಇಚ್ಛಾಸಕ್ತಿಗಾಗಿ ಈ VVಗಳನ್ನು ಜಾರಿ ಮಾಡಿದ್ರು. ಯಾರೋ ಕೆಲವರನ್ನು ಅಪಾಯಿಂಟ್ ಮಾಡಲಿಕ್ಕೋ ಬೇರೆ ಉದ್ದೇಶದಿಂದ. ಹಂಗಂತ ಹೇಳಿ ಇದನ್ನು ರದ್ದು ಮಾಡೋದ್ರ ಬದಲಿ ಒಂದಿಷ್ಟು ಅನುದಾನವನ್ನು ಈ ಬಜೆಟ್ನಲ್ಲಿ ಕೊಡಲಿಕ್ಕೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ಎಥೆನಾಲ್ ಘಟಕವನ್ನು ಮೈಸೂರಿಗೆ ಮಂಜೂರು ಮಾಡ್ತೇವೆ ಅಂತ ಹೇಳಿ ಪಾಟೀಲರು ನಿನ್ನೆ ಹೇಳಿದ್ದಾರೆ. ನನಗೆ ಕಾಣ್ತಾ ಇರೋದು ಎಲ್ಲ ಕಾರ್ಖಾನೆಗಳಿಗೂ ಎಥೆನಾಲ್ ಘಟಕಗಳನ್ನು ಕೊಡಬೇಕು ಇಡೀ ರಾಜ್ಯದಲ್ಲಿ. ಅದಲ್ಲದೆ ಮಂಡ್ಯ ಜಿಲ್ಲೆ ಒಳಗಡೆ ವಿಶೇಷವಾಗಿ ರೈತರಿಗೆ ಸಂಬಂಧಪಟ್ಟಂತೆ ಹಳ್ಳಿ ಹಳ್ಳಿಗಳಲ್ಲಿ ಎಥೆನಾಲ್ ಘಟಕವನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಾದರೆ ರೈತರು ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಆಗತ್ತೆ.
ಮತ್ತು ಆರ್ಥಿಕ ಸಬಲೀಕರಣವನ್ನು ಇಡೀ ಜಿಲ್ಲೆಯಲ್ಲಿ ಕಾಣಲಿಕ್ಕೆ ಆಗತ್ತೆ ಎನ್ನುವಂಥದ್ದೇ ನಮಗೆ ಇರುವಂಥದ್ದು. ಹಾಗಾಗಿ ಎಥನಾಲ್ ಘಟಕವನ್ನು ಹಳ್ಳಿಗೊಂದನ್ನು ಕೊಡಲಿಕ್ಕಾಗಬೇಕು, ಈ ಬಜೆಟ್ನಲ್ಲಿ ಅನೌನ್ಸ್ ಮಾಡಲಿಕ್ಕಾಗಬೇಕು ಅನ್ನುವಂಥದ್ದು. ಇನ್ನು ಉದ್ಯೋಗ ಖಾತ್ರಿ ಒಳಗಡೆ ಭಾಳ ದೊಡ್ಡ ಸಮಸ್ಯೆಯನ್ನು ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಮಾಡ್ತಾ ಇದ್ದಾವೆ. ಒಂದು ಕಡೆ ಉದ್ಯೋಗ ಖಾತ್ರಿ ಕಾಯ್ದೆ 100 ದಿನ ಕೆಲಸ ಕೊಡಬೇಕು ಅನ್ನುವಂಥದ್ದು ಆ ಸಾಕಾರವೇ ಇರಲಿಲ್ಲ. 50 ದಿನ ಮಾತ್ರನೇ ಈ ವರ್ಷದಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಿರುವಂಥದ್ದು. 50 ದಿನದ ಕೆಲಸ ಕೊಟ್ಟಿದ್ದಾರೆ. ಇನ್ನು ಕೇವಲ 10-20 ದಿನದ ಒಳಗಡೆ ಇವರು 100 ದಿನದ ಕೆಲಸ ಎಲ್ಲಿ ಕೊಡ್ತಾರೆ? ಮತ್ತು 1.5 ತಿಂಗಳಿಂದ ಕೂಲಿ ಬರಲಿಲ್ಲ, ಕೂಲಿಯನ್ನು ಕೊಡಲಿಕ್ಕಾಗಿಲ್ಲ. ಅದಕ್ಕೆ ಇವತ್ತು ಈಗ ಇತ್ತೀಚೆಗೆ ಬಂದಿರುವಂಥ ಮಂಡ್ಯ ಜಿಲ್ಲಾ CEO ಅವರು, ಜಿಲ್ಲಾ ಪಂಚಾಯತ್ನ CEO ರವರು ಹೆಚ್ಚು 60-40% ಮೀರೋಗಿದೆ, 60% ಮೆಟೀರಿಯಲ್ ಕಾಂಪೊನೆಂಟ್ ಕೆಲಸ ಆಗಿದೆ ಎನ್ನುವ ಒಂದು ಕಾರಣಕ್ಕಾಗಿ ಕೆಲಸವನ್ನೇ ಕೊಡಲಾರ್ದೇನೆ ಸ್ಥಗಿತ ಮಾಡಿರುವಂಥದ್ದು ಸರಿಯಲ್ಲ. ಅವರು ಅವರ ಅಧಿಕಾರಿಗಳು ಮತ್ತು ಅವರು ಜಾರಿ ಮಾಡಿರುವಂಥ ಗುತ್ತಿಗೆದಾರ ಪದ್ಧತಿಯಿಂದ ಕೂಲಿಕಾರರಿಗೆ ಕೆಲಸ ಕೊಡಲಾರ್ದೇನೆ ನಿಲ್ಲಿಸುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ ಹನುಮೇಶ್, ಮಂಡ್ಯ ತಾಲೂಕು ಅಧ್ಯಕ್ಷ ಅಮಾಸಯ್ಯ, ಮದ್ದೂರು ತಾಲೂಕು ಕಾರ್ಯದರ್ಶಿ ಟಿಪಿ ಅರುಣ್ಕುಮಾರ್, ಮಂಡ್ಯ ತಾಲೂಕು ಕಾರ್ಯದರ್ಶಿ ಆರ್ ರಾಜು ಇತರರು ಹಾಜರಿದ್ದರು.